ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಮನೆಗಳ ಬಗ್ಗೆ ವಿಚಾರ ನಾನು ತಿಳಿಸ್ತಾ ಇದ್ದೀನಿ. ನಾನು ತಿಳಿಸ್ತಾ ಇರೋ ವಿಚಾರ ಕೊಳಗೇರಿ ಅಭಿವೃದ್ಧಿ ಮಂಡಳಿದು friend, one B H A Rajiv ಗಾಂಧಿದಲ್ಲ, ಕೊಳಗೇರಿ ಅಭಿವೃದ್ಧಿ ಮಂಡಳಿ ಇದು ವಿಷಯ. ಫ್ರೆಂಡ್, ಈಗ ನಾನು ತಿಳಿಸ್ತಾ ಇರೋದು ಏನು, ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು ಆ, ವಿಧಾನಸಭಾ ಪರಿಷತ್ನಲ್ಲಿ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಆ ಮನೆಗಳ ಬಗ್ಗೆ ಪ್ರಸ್ತಾವನೆ ಮಾಡಿದ್ದಾರೆ. ಇಲ್ಲಿ ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆ, ಸುಮಾರು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಒಂದು ಲಕ್ಷದ ಎಂಬತ್ತು ಸಾವಿರ ಮನೆಗಳು ಮಂಜೂರಾಗಿದ್ದಾವಂತೆ ನಮ್ಮ ಕರ್ನಾಟಕ ರಾಜ್ಯದಂತ. ಆ, ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ ಮನೆಗಳು ನಿರ್ಮಾಣ ಆಗಿದ್ದಾವೆ. ಇದರಲ್ಲಿ ಮೊದಲ ಹಂತದಲ್ಲಿ ನಾವು ಮೂವತ್ತಾರು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಮನೆಗಳು ನಾವು ಪೂರ್ಣಗೊಳಿಸಿದ್ದೀವಿ. ಅದೇ ಥರ ಎರಡನೇ ಹಂತದಲ್ಲಿ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತ್ಮೂರು ಮನೆಗಳು ನಾವು ಮೊದಲನೇ ಹಂತ, ಎರಡನೇ ಹಂತದಲ್ಲಿ ಆ, ಪೂರ್ಣಗೊಳಿಸಿದ್ದೀವಿ ಅಂತ ಇವರು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಮನೆಗಳಿಗೆ ನಿರ್ಮಾಣ ಬಗ್ಗೆ ಇಲ್ಲಿ ತಿಳಿಸಿದ್ದಾರೆ.
ಮತ್ತು ಇದಷ್ಟು ಇನ್ನೂ ಬ್ಯಾಲೆನ್ಸ್ ಏನಿದಾವೋ, ಇನ್ನು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಮನೆಗಳಾಗಿರ್ಬೋದು, ಫ್ಲ್ಯಾಟ್ಗಳಾಗಿರ್ಬೋದು, ಏನು ಬ್ಯಾಲೆನ್ಸ್ ಇದಾವೋ ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ ಮನೆಗಳ ನಿರ್ಮಾಣ ಹಂತದಲ್ಲಿದೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ಅಂದರೆ ನಾವು ಏನು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ, ಮೂವತ್ತು ಲಕ್ಷ, ಒಂದು ಲಕ್ಷದ ಮೂವತ್ತು ಸಾವಿರ ಮನೆಗಳು ಬ್ಯಾಲೆನ್ಸ್ ಇದಾವೋ ಅಷ್ಟು ಪ್ರಗತಿಯಲ್ಲಿದ್ದಾವೆ, ನಾವು ಪೂರ್ಣಗೊಳಿಸಿ ಅವ್ರಿಗೆ ಕೊಡ್ತೀವಿ ವರ್ಷದೊಳಗೆ ಅಂತ ಇಲ್ಲಿ ಅವರು ಸ್ವತಃ ಇಲ್ಲಿ ಅವ್ರಿಗೂ ಸಹ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೂ ಸಹ ಇಲ್ಲಿ ತಿಳಿಸಿದ್ದಾರೆ. ಏನು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಮನೆಗಳಿಗೆ ಫಲಾನುಭವಿಗಳಿಗೆ ಇವರು ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಷ್ಟು ವಸತಿ ಸಚಿವರಾದಂಥ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ತಿಳಿಸಿದ್ದಾರೆ. ನಿಮ್ಗೆ ಗೊತ್ತೇ ಇದೆ, ಏನು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಮುಖ್ಯಮಂತ್ರಿಯವರು ಏಳು ಲಕ್ಷದ ಐವತ್ತು ಸಾವಿರ ಇದ್ದಿತ್ತು ಮಿನಿಮಮ್, ಈಗ ಐದು ಲಕ್ಷ ಅವರೇ ಸಹ ಸರ್ಕಾರನೇ ಕೊಟ್ಟು ಕೇವಲ ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಆ ಮನೆಗಳ ಕೊಡ್ತೀವಿ ಅಂತ ಇಲ್ಲಿ ತಿಳಿಸ್ತಿದ್ರು. ಇದು ಯಾಕೆ ಉದ್ಘಾಟನೆ ಸಮಾರಂಭನೂ ಮಾಡಿದರು. ಏನು ಒಂದು ಲಕ್ಷ ರೂಪಾಯಿಗೆ ಉಚಿತ ಮನೆ ಅಂತ ಸುಮಾರು
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ.
ಇದು ಉದ್ಘಾಟನೆ ಸಮಾರಂಭನೂ ಸಹ ಮಾಡಿದ್ರು. ಇದು
ನಮಸ್ಕಾರ. ಆಶ್ರಯವಿಲ್ಲದ ಬಡಜನರ ಪಾಲಿನ ಆಶ್ರಯದಾತ, ಬಡಜನರ ಕಾಮಧೇನು ಸನ್ಮಾನ್ಯ.
ನಾವು ಈ ವರ್ಷದೊಳಗೆ ಕೊಡ್ತೀವಿ ಅಂತ ಈಗ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ವಿಧಾನ ಪರಿಷತ್ತಲ್ಲಿ ಆ ಒಂದು ಪ್ರಶ್ನೆ ಕೇಳಿದಾಗ, ಕೆ ಎಸ್ ಇವರು ಅಂತ ಅವ್ರು ಕೇಳಿದಾಗ ಇವರು ಕೊಟ್ಟಿರುವಂಥ ಉತ್ತರ ಇದು ಅವ್ರು ಕೊಟ್ಟಿದ್ದಾರೆ. ಫ್ರೆಂಡ್, ಇದೊಂದೇ ಅಲ್ಲ, ಸುಮಾರು ಸಾಕಷ್ಟು ಇದೆ. ನಾನು ಡಿವೈಡ್ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಸದ್ಯಕ್ಕೆ ಮೊದಲನೇ ಹಂತ, ಎರಡನೇ ಹಂತದಲ್ಲಿ ನಾವು ಸಂಪೂರ್ಣವಾಗಿ ಪೂರ್ಣಗೊಳಿಸಿದ್ದೀವಿ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮೊದಲನೇ ಹಂತ. ಅದೇ ಥರ ಎರಡನೇ ಹಂತ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತ್ಮೂರು ಮನೆಗಳು, ಕೊಳಗೇರಿ ಅಭಿವೃದ್ಧಿ ಮನೆಗಳ ನಿರ್ಮಾಣ ಪೂರ್ಣಗೊಂಡಿದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ನಮಸ್ಕಾರ.